ಕರ್ನಾಟಕದ ವಿಶ್ವಪ್ರಸಿದ್ಧ ಪ್ರವಾಸಿ ತಾಣ ಬಳ್ಳಾರಿ ಜಿಲ್ಲೆಯ ಹಂಪಿ. ಇಲ್ಲಿನ ಗತವೈಭವ ಸಾರುವ ವಿಜಯನಗರ ಸಾಮ್ರಾಜ್ಯದ ಕುರುಹುಗಳಿರುವ ಪ್ರದೇಶದಲ್ಲಿ ಇತರೆ ಜಗತ್ಪ್ರಸಿದ್ಧ ರಚನೆಗಳ ಜೊತೆಗೆ ರಾಮನಿಗೆ ಮುಡಿಪಾದ ಹಜಾರ ರಾಮನ ದೇವಾಲಯವನ್ನು ಸಹ ಕಾಣಬಹುದು. ಹಜಾರ ಎಂದರೆ ಅಂಗಳ ಎಂಬ ಅರ್ಥವೂ ಇರುವುದರಿಂದ ಇದನ್ನು ಹಜಾರ ರಾಮನ ದೇವಾಲಯವೆಂದು ಕರೆಯಲಾಗಿದೆ ಎಂದು ಒಂದು ಮೂಲ ಹೇಳಿದರೆ, ಇನ್ನೊಂದು ಮೂಲದ ಪ್ರಕಾರ ದೇವಾಲಯದ ಒಳಾಂಗಣದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ರಾಮನ ಚಿತ್ರ ಬಿಡಿಸಿರುವುದರಿಂದ ಹಾಗೂ ಅದನ್ನು ನೋಡಿದಾಗ ಸಾವಿರ ಸಾವಿರ ಸಂಖ್ಯೆಯಲ್ಲಿ ರಾಮಚಿತ್ರವಿರುವ ಹಾಗೆ ಭಾಸವಾಗುವುದರಿಂದ ಇದಕ್ಕೆ ಹಜಾರ ರಾಮನ ದೇವಾಲಯ ಎಂದು ಕರೆಯಲಾಗುತ್ತದೆ. ಹಜಾರ್ ಎಂದರೆ ಸಾವಿರ ಎಂಬ ಅರ್ಥವಿದೆ. ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣ ಚಿಕ್ಕಮಗಳೂರು ಬಳಿ ಇರುವ ಹಿರೇಮಗಳೂರು ಎಂಬಲ್ಲಿರುವ ಕೋದಂಡರಾಮ ದೇವಸ್ಥಾನ ರಾಮನಿಗೆ ಮುಡಿಪಾದ ಸುಂದರ ಹಾಗೂ ಜನಪ್ರಿಯ ದೇವಸ್ಥಾನವಾಗಿದೆ. ರಾಮ, ಲಕ್ಷ್ಮಣ ಹಾಗೂ ಸೀತೆಯರಿರುವ ಈ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭೇಟಿ ನೀಡುತ್ತಾರೆ ಹಾಗೂ ರಾಮನವಮಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಆಚರಿಸಲಾಗುತ್ತದೆ. ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಪ್ರಮುಖ ಗುರುತರವಾದ ದೇವಾಲಯ ರಾಮೇಶ್ವರ ದೇವಾಲಯ. ರಾಮಾಯಣದಲ್ಲಿ ರಾಮನ ವನವಾಸದ ಸಂದರ್ಭ ಮಾಯಾಜಿಂಕೆಯ ಪ್ರಸಂಗವೊಂದು ಬರುತ್ತದೆ. ಸೀತೆಯ ಇಚ್ಛೆಯಾನುಸಾರ ಆ ಮಾಯಾಜಿಂಕೆಯ ಬೆನ್ನಟ್ಟಿದ ರಾಮನು ಕೊನೆಯದಾಗಿ ತನ್ನ ಬಾಣದಿಂದ ಅದನ್ನು ಸಂಹರಿಸಿದನು. ಒಟ್ಟಾಗಿ ಈ ಪ್ರಸಂಗ ಜರುಗಿದ್ದು ಈ ಸ್ಥಳದಲ್ಲಿಯೇ ಎಂದು ಹೇಳಲಾಗುತ್ತದೆ. ಇದಕ್ಕೆ ಅನುರೂಪವೆಂಬಂತೆ ಮೃಗವಧೆ ಎಂಬ ತಾಣವನ್ನು ಇಲ್ಲಿ ಕಾಣಬಹುದಾಗಿದೆ. ನೇತ್ರಾವತಿ ನದಿಯ ತೀರದಲ್ಲಿರುವ dharmasthala ದ ರಾಮ ಮಂದಿರವು ಶ್ರೀ ಮಂಜುನಾಥ ದೇವಾಲಯದಿಂದ 3.5 ಕಿಲೋಮೀಟರ್ ದೂರದಲ್ಲಿದೆ. ಆಧ್ಯಾತ್ಮಿಕ ಕೇಂದ್ರವಾಗಿರುವುದರ ಜೊತೆಗೆ ದೇವಾಲಯದ ತಾಣವು ಸಾಟಿಯಿಲ್ಲದ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿದೆ. ಪುರಾಣದ ಪ್ರಕಾರ ಭಗವಾನ್ ರಾಮನು ಸೀತಾನ್ವೇಷಣೆ ಸಮಯದಲ್ಲಿ ಸ್ವಲ್ಪ ಕಾಲ ಇಲ್ಲಿಯೇ ಇದ್ದನಂತೆ. ಶ್ರೀಮಂತ ವಿನ್ಯಾಸ, ಕಲಾತ್ಮಕ ಸೌಂದರ್ಯದಿಂದ ಸಮೃದ್ಧವಾಗಿರುವ ಈ ದೇವಾಲಯದಲ್ಲಿ ತಮಿಳುನಾಡಿನ ವಾಸ್ತು, ರಾಜಸ್ಥಾನದ ಶ್ರೀಮಂತ ಗ್ರಾನೈಟ್ ಕಲ್ಲುಗಳು, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಮತ್ತು ರಾಜಸ್ಥಾನದ ಶಿಲ್ಪಿಗಳು ಕೆತ್ತಿದ ಸುಂದರ ವಿನ್ಯಾಸಗಳು ಇವೆ.